ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಪೋಷಕರನ್ನು ವಂಚನೆ ಮಾಡುತ್ತಿರುವ ಖಾಸಗಿ ಶಾಲೆಗಳಿಗೆ.
2024-25ನೇ ಸಾಲಿನ ಶಾಲಾ ಶುಲ್ಕವನ್ನು 30% ರಷ್ಟು ಹೆಚ್ಚಳ ಮಾಡಿರುವ ಖಾಸಗಿ ಶಾಲೆಗಳ ವಿರುದ್ಧ ಬೆಂಗಳೂರಿನಲ್ಲಿ ಸೋಮವಾರ ಪ್ರತಿಭಟನೆ ನಡೆಯಿತು. ಕರ್ನಾಟಕ ವಿದ್ಯಾರ್ಥಿಗಳ ಪೋಷಕರ ವೇದಿಕೆಯಿಂದ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಖಾಸಗಿ ಶಾಲೆ ಮತ್ತು ಮಾಜಿ ಸಂಸದ ಹಾಗೂ ಖಾಸಗಿ ಶಾಲೆಗಳ ಮಾಲೀಕರೂ ಆದ ಎಲ್.ಆರ್. ಶಿವರಾಮೇಗೌಡ ವಿರುದ್ಧ ವಿವಿಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಲಾಯಿತು.
ಪೋಷಕರನ್ನು ವಂಚನೆ ಮಾಡುತ್ತಿರುವ ಖಾಸಗಿ ಶಾಲೆಗಳಿಗೆ, ಪೋಷಕರನ್ನು ವಂಚನೆ ಮಾಡುತ್ತಿರುವ ಖಾಸಗಿ ಶಾಲೆಗಳಿಗೆ.
ಈ ವೇಳೆ ಕರ್ನಾಟಕ ಪೋಷಕರ ವೇದಿಕೆಯ ರವಿ ಮಾತನಾಡಿ, ಅಕ್ರಮ ಡೊನೇಷನ್ ಹಾಗೂ ಶಾಲಾ ಶುಲ್ಕ ಹೆಚ್ಚಳ ಮಾಡದಂತೆ ಸರ್ಕಾರ ತಡೆಯಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ರು. ಈಗಾಗಲೇ ಈ ವರ್ಷದ ಶುಲ್ಕದ ಮೇಲೆ ಸರ್ಕಾರ ಯಾವುದೇ ನಿಯಂತ್ರಣವಿಲ್ಲದಿರುವುದರಿಂದ ಬೆಂಗಳೂರಿನ ಹಲವಾರು ಖಾಸಗಿ ಶಾಲೆಗಳ ಶುಲ್ಕವನ್ನು 30ರಿಂದ 40ರಷ್ಟು ಹೆಚ್ಚಿಸಿವೆ. ಖಾಸಗಿ ಶಾಲೆಗಳು ತಮ್ಮದೇ ಆದ ಶುಲ್ಕವನ್ನು ನಿಗದಿಪಡಿಸುವ ಹಕ್ಕನ್ನು ಹೊಂದಿವೆ. ಆದರೆ ಲಾಭದಾಯಕತೆ ಮತ್ತು ವಾಣಿಜ್ಯೀಕರಣ ಪರಿಶೀಲಿಸಲು ಸರ್ಕಾರವು ಅದನ್ನು ನಿಯಂತ್ರಿಸಬೇಕು, ನಿರ್ಧರಿಸಬೇಕು ಮತ್ತು ಅನುಮೋದಿಸಬೇಕು. ಖಾಸಗಿ ಶಾಲೆಗಳನ್ನು ನಿಯಂತ್ರಿಸಲು ಸೂಕ್ತ ಕಾನೂನು ಜಾರಿಗೆ ತರಬೇಕು ಅಂತ ವಿವಿಧ ಘೋಷಣೆ ಕೂಗಿ ಒತ್ತಾಯಿಸಿದರು.
ಅದಕ್ಕೆ ನಾವೆಲ್ಲರೂ ರಾಜ್ಯಾದ್ಯಂತ ಸಿದ್ಧ ಇದ್ದೇವೆ. ಎಚ್ಚರಿಕೆ ಇರಲಿ ನಿಮ್ಮ ಖಾಸಗಿ ಶಾಲೆಗಳಿಗೆ. ಇವತ್ತು ಪೋಷಕರನ್ನ ಲೂಟಿ ಹೊಡೆಯುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡ್ತೀನಿ. ಖಂಡಿತವಾಗ್ಲೂ ಇವತ್ತು ಎಲ್.ಆರ್. ಶಿವರಾಮೇಗೌಡ ಅಂತ ಒಬ್ಬ ಬ್ರೋಕರ್ ಏನಿದ್ದಾರೆ, ಅವರು ಈ CBSE ಸ್ಕೂಲ್ಗಳಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾವು 30ರಷ್ಟು ಶುಲ್ಕ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೀವು ಹಗಲು ದರೋಡೆ ಮಾಡ್ತಾ ಇದ್ದೀರಿ ಪೋಷಕರ ಹತ್ರ, ಮತ್ತೆ ಇನ್ನೂ ದರೋಡೆ ಮಾಡಲಿಕ್ಕೆ ಹೊರಟಿದ್ದೀರಾ. ಇದು ಕೂಡಲೇ ನಿಲ್ಲಿಸಬೇಕು, ಇಲ್ಲ ಅಂದ್ರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ಮಾಡಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕೂಡಲೇ ಎಲ್.ಆರ್. ಶಿವರಾಮೇಗೌಡನ ಹೇಳಿಕೆಯನ್ನು ವಾಪಸ್ ತಗೋಬೇಕು, ಇಲ್ಲ ಅಂದ್ರೆ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ತಮ್ಮ ಹೆಸರು?
ನನ್ನ ಹೆಸರು ರವಿ ಅಂತ, ರಾಜ್ಯಾಧ್ಯಕ್ಷನಾಗಿ ವಿದ್ಯಾರ್ಥಿ ಪೋಷಕರ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ನಮ್ಮ ತಂಡನೂ ರಾಜ್ಯಾದ್ಯಂತ ಕೆಲಸ. ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಪೋಷಕರನ್ನು ವಂಚನೆ ಮಾಡುತ್ತಿರುವ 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 ಖಾಸಗಿ ಶಾಲೆಗಳಿಗೆ.